ಎಕ್ಸ್ಪೆಕ್ಟ್ ಮಾಡಿದ್ರ ಫಸ್ಟ್ ರ್ಯಾಂಕ್?
ಮಾಡಿದ್ದೆ. ಎಲ್ಲ ಕಾಲೇಜಲ್ಲಿ ಹೇಳ್ತೀನಿ ನಿಮಗೆ ಪೊಟೆನ್ಷಿಯಲ್ ಉಂಟು ಅಂತ. ನಾನು ಸಹ ನನ್ನ ಬೆಸ್ಟ್ ಟ್ರೈ ಮಾಡಿದೆ. ಹಾಗೆಂತ ರ್ಯಾಂಕ್ ಬರ್ಬೇಕಂತ ಪ್ರೆಷರ್ ಅಲ್ಲಿ ಹೋಗ್ಲಿಲ್ಲ, ನಾನು ಬೆಸ್ಟ್ ಮಾಡಿದೆ.
ಎಷ್ಟು out of six hundred five ninety nine.
Five ninety.
ಮುಂದೆ ಯಾವ ಯಾವ ರೀತಿ ನೀವು ಹಿಂದೆಯಿಂದ ಯಾವ ರೀತಿ ವರ್ಕ್ ಮಾಡಿದ್ರಿ, ಅದಕ್ಕೆ ಸ್ಟಡೀಸಿಗೆ ಯಾವ ರೀತಿ ಫೋಕಸ್ ಮಾಡ್ತಾ ಇದ್ರಿ, ಏನ್ ಪ್ಲಾನಿಂಗ್ ಇತ್ತು?
ನನಗೆ ಇದ್ದ ಎಕ್ಸಾಮ್ ಅಲ್ಲಿ ನನ್ನ ಬೆಸ್ಟ್ ಕೊಡಬೇಕು ಅಂತ ಅಷ್ಟೇ ಒಂದು ಗೋಲ್ ಇತ್ತು. Every exam I should not disappoint myself. ನನಗೆ ನಾನು ನಾನೇ ಕಾಂಪಿಟಿಷನ್ ಇದ್ದೆ, ಎಲ್ಲ ಎಕ್ಸಾಮ್ ಅಲ್ಲಿ ಬೆಟರ್ ಮಾಡ್ತಾ ಹೋಗ್ಬೇಕಂತ. Same with board test also. ತುಂಬಾ ಟೆಸ್ಟ್ ಕೊಡ್ತಿದ್ರು, ಆದ್ರೆ ಎಲ್ಲರಲ್ಲಿ ನಾನು ನನ್ನ ಬೆಸ್ಟ್ ಕೊಡಬೇಕು. ಮಿಸ್ಟೇಕ್ ಆದ್ರೆ ಅದರಿಂದ ಲರ್ನ್ ಮಾಡಿ ಇನ್ನು ನೆಕ್ಸ್ಟ್ ಅಲ್ಲಿ ಇನ್ನೂ ಬೆಟರ್ ಮಾಡಬೇಕು.
ಆ, ಮುಂದೆ ಏನು ಫ್ಯೂಚರ್ ಪ್ಲಾನ್ಸ್ ಇದೆ?
ಇಂಜಿನಿಯರಿಂಗ್ ಪಿ ಸಿ ಎಂ ಸಿ ತಗೊಂಡ ಹಾಗೆ ನಾನು ಇಂಜಿನಿಯರಿಂಗ್ ಸೈಡಿಗೆ ಹೋಗಿ ಒಳ್ಳೆ ಇಂಜಿನಿಯರ್ ಆಗ್ಬೇಕು ಅಂತ.
ಯಾಕೆ? ಯಾಕಂದ್ರೆ ಅಪ್ಪ ಅಮ್ಮ M B B S doctors, ನೀವೇ ನೀವು ಯಾಕೆ ಟೆಕ್ನಿಕಲ್ ಫೀಲ್ಡ್?
ನಂಗೆ ಅಂದ್ರೆ ಟೆಕ್ ಸೈಡ್ ತುಂಬಾ ಇಷ್ಟ. ನಂಗೆ ಡಿವೈಸಸ್, ಕೋಡಿಂಗ್ ಅದೆಲ್ಲ ನೋಡಕ್ ಫ್ಯಾಸಿನೇಟ್ ಆಗ್ತಿತ್ತು. ಸೊ ಆಚೆ ಸೈಡ್ಗೆ ಹೋಗಿ ಎಂತದ ಒಂದು ಒಳ್ಳೆ ಮಾಡ್ಬೇಕು ಅಂತ.
Thank you, thank you sir.
Thank you so much.
ಮಗಳು ಫಸ್ಟ್ ರ್ಯಾಂಕ್ ಬರ್ತಾಳೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ?
ಹಾ, ಚೆನ್ನಾಗಿ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ಸ್ವಲ್ಪ ಲಕ್ ಫ್ಯಾಕ್ಟರ್ ಕೂಡ ಯಾವಾಗಲೂ ಇರ್ತದೆ. ಸೊ ಎಲ್ಲ ಪ್ರಯತ್ನಕ್ಕೆ ದೇವರ ದಯೆ ಮತ್ತೆ ಗುರುವಿನ ಆಶೀರ್ವಾದ ಎಲ್ಲ ಸೇರ್ಬೇಕಾಗ್ತದೆ. ಅದಾಗಿ ಸ್ಟೇಟಿಗೆ ಇವತ್ತು ಫಸ್ಟ್ ಟೈಮ್ ಬಹಳ ಖುಷಿಯಾಗಿದೆ ನಮಗೆ. ಅವಳ ಪಟ್ಟ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅಂತ ಅನಿಸ್ತದೆ. ಇದರಲ್ಲಿ ಹಾ, ಸಾಧಾರಣ ಸುಮಾರಾಗಿ ಅಂದಾಜು ಮಾಡಿದ್ವಿ, ಫಸ್ಟ್ ಸೆಕೆಂಡ್ ಅಲ್ಲೇ ಬರ್ಬೋದು ಅಂತ ಅಂದಾಜು ಮಾಡಿದ್ವಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಮಗಳು?
ನಮ್ಗಿಂತ ಜಾಸ್ತಿ ಕಾನ್ಫಿಡೆನ್ಸ್ ಇದ್ದದ್ದು ಅವಳ ಟೀಚರ್ಸಿಗೆ. ಅವರಂತೂ ಬಹಳ ಹೇಳ್ತಾ ಇದ್ರು, ಈ ಸಲ ಬರಬೇಕು, ಮತ್ತೆ ನಮ್ಮ ಎಕ್ಸ್ಪರ್ಟಿಗೆ ಒಂದು ಈ ತರ ರೆಕಾರ್ಡ್ ಆಗುತ್ತೆ, ಫಸ್ಟ್ ರ್ಯಾಂಕ್ ಬಂದ್ರೆ ಬೋರ್ಡ್ ಎಕ್ಸಾಮ್ ಅಲ್ಲಿ ಫಸ್ಟ್ ಬಂದ್ರೆ ರೆಕಾರ್ಡ್ ಆಗುತ್ತೆ ಅಂತ ಟೀಚರ್ಸ್ ತುಂಬಾ ಮೋಟಿವೇಟ್ ಮಾಡಿದ್ದಾರೆ. ಹಾಗೆ ದೊಡ್ಡ ಧನ್ಯವಾದ ಹೇಳ್ಬೇಕಾದದ್ದು ನನ್ನ ಅವಳ ಕಾಲೇಜಿನ ಟೀಚರ್ಸಿಗೆ. ತುಂಬಾ ಟೆಸ್ಟ್ಗಳನ್ನು ಕೊಟ್ಟು, ರಿಪೀಟ್ ಟೆಸ್ಟ್ ಕೊಟ್ಟು ಕೊಟ್ಟು, ಮಾಕ್ ಟೆಸ್ಟ್ ಮಾಡಿ, ಎಕ್ಸಾಮ್ ಅನ್ನೋದು ಒಂಥರ ಡೈಲಿ ಕ್ಲಾಸಿಗೆ ಹೋಗಿ ಬಂದ ಹಾಗೆ ಅನ್ನೋ ತರ ಅವ್ರು ಮಾಡಿಟ್ಟಿದ್ರು. ಸೊ ಎಕ್ಸಾಮ್ ಅನ್ನೋ ಭಯನೇ ಅವ್ರಿಗೆ ಹೊರಟೋಗಿತ್ತು ಮಕ್ಕಳಿಗೆ. ಆ ತರ ಪ್ರಿಪರೇಷನ್ ಕೊಟ್ಟಿದ್ದಾರೆ. ಹಾಗೆ ಕಾಲೇಜಿನ ಟೀಚರ್ಸಿಗಂತೂ ನಾವು ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನೀವಿಬ್ರು ಗಂಡ ಹೆಂಡತಿ ಡಾಕ್ಟರ್ಸ್, M B B S doctors.
ಹೌದು.
ಮಗಳು ಟೆಕ್ನಿಕಲ್ ಫೀಲ್ಡಿಗೆ ಹೋಗ್ಲಿಕ್ಕೆ ಮಾಡ್ತಾರೆ.
ಹಾ, ಅದಕ್ಕೂ ಕೂಡ ಆ, ಸ್ವಲ್ಪ ಪ್ರಾರಂಭದಲ್ಲಿ ಪಿ ಯು ಸಿಗೆ ಹೋಗುವಾಗ ನನ್ಗೊಂಚೂರು ಅವಳು ಬಯಾಲಜಿ ತಗೊಳ್ಳಿದ್ದು ಸ್ವಲ್ಪ ಮನಸ್ಸಿತ್ತು. ಬಟ್ ಅವಳ ಆಟಿಟ್ಯೂಡ್, ಅವಳ ಇಂಟ್ರೆಸ್ಟ್ ಎಲ್ಲ ನೋಡುವಾಗ ಮೋಸ್ಟ್ಲಿ ಅವಳು ನಮ್ಮ ಫೀಲ್ಡಿಗೆ, ಮೆಡಿಕಲ್ ಫೀಲ್ಡಿಗೆ ಆಗ್ತದೋ ಇಲ್ವೋ ಅಂತ ಹಾಗೆ ಡೌಟ್ ಆಯ್ತು.